ಆರಾಮ? ಏನು ಬೆಲೆ ಕಟ್ಟಿದ್ದೀರಾ?
ಇದು ಇಪ್ಪತ್ತೈದು ಸಾವಿರ.
ಇಪ್ಪತ್ತೈದು.
ಒಂದು ಒಂದೇ ಕರ, ಫಸ್ಟ್ನೇ ಕರ.
ಜರ್ಸಿನಾ? ಜರ್ಸಿನಾ?
Jersey Jersey.
Jersey. ಹಾಲು ಎರಡೂವರೆ ಒಂದ್ಸಲಿಗೆ.
ಹಾಲು ಎರಡೂವರೆ ಮೂರು. ಹಾಂ, ಒಂದು ಟೈಮ್.
ಇಪ್ಪತ್ತೈದು ಸಾವಿರನಾ?
ಹಾಂ, ನಾಲ್ಕಲ್ಲು.
ಕರು ಕರು
ಕರು ಅದ್ರದ್ದೇ ಹೆಣ್ಗರ.
ಎಷ್ಟು ಎಷ್ಟು ದಿನದ್ದು?
ಒಂದು ವಾರ ಆಯ್ತು ಆಯ್ತು.
ಒಂದು ವಾರ. ಓಹೋ, ನಾಲ್ಕಲ್ಲ ಇದು?
ನಾಲ್ಕಲ್ಲು, ಒಂದೇ ಕರ ಫಸ್ಟ್ನೇ.
ಹೌದಾ? ಓಹೋ, ಚೆನ್ನಾಗಿದ್ದಾವೆ
ಹೇಳಿದ ಕೇಳೋಣ ನೀನು, ಜಾಸ್ತಿ
ಕೇಳಿರಾತಪ್ಪ ನೀನೇ ಕೊಡೋದು ಅಂದ್ರೆ ಕೇಳಿರಾತ ನೀನು ಲೆಕ್ಕಾಚಾರ ಕೇಳ, ಆಮೇಲೆ ನೋಡೋಣ. ಆದ್ರೆ ಗಿಡಿ ವ್ಯಾಪಾರ ಮತ್ತೆ ಕೇಳಿರಾತ ಅದಕ್ಕೇನಂತೆ
ಅಲ್ವಾ? ವ್ಯಾಪಾರ ವ್ಯಾಪಾರ ಒಂದು ಮಾತು ಹೇಳಿದ್ರೆ ಕುದುರುತ್ತೆ ಅಲ್ವಾ? ಕರೆಕ್ಟ್ ಕರೆಕ್ಟ್.
ಅಣ್ಣ. ಈಗಲೂ ಕರ್ಕೊಂಡು ಸಂಜೆ ಕರ್ಕೊಂಡು ನಾಳೆ ಬೆಳಿಗ್ಗೆ ಕರ್ಕೊಂಡು
ಆಗುತ್ತಾ? ಬೆಳಿಗ್ಗೆ ಕರ್ಕೊಂಡು ದುಡ್ಡು ಕೊಡು. ಗ್ಯಾರಂಟಿ ಕೊಡ್ತೀವಲ್ಲ.
ಈಗ ಬೆಳಿಗ್ಗೆ ತರಲಿಲ್ಲ.
ಎರಡೂವರೆ. ಕೆರಗಳ್ಳಿ ಗ್ಯಾರಂಟಿ ಕೊಡ್ತೀವಲ್ಲ, ಅದಕ್ಕೆ ಗ್ಯಾರಂಟಿ ಕೊಟ್ರೆ ಇದಾಗಕ್ಕಲ್ಲ. ಗ್ಯಾರಂಟಿ ಕೊಟ್ಟು
ಅದೊಂದು ಅಮ್ಮ ಹಂಗೆ ಹೇಳ್ಕೊಂಡು ಹೋಗಿ.
ಯಾವ್ದು ಹೊಡ್ಕ ಅದು.
ಅದ ಇಪ್ಪತ್ತೈದು ಸಾವಿರ.
ಗೌಡ್ರ, ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಮೂವತ್ತೈದು.
ಮೂವತ್ತೈದು. ಹಸು ಅಲ್ಲೋ?
ಆರಲ್ಲ.
ಆರಲ್ಲು. ಒಳ್ಳೆ ಹೋರಿ ಕಂಡಂಗೆ ಕಾಣುತ್ತೆ ಅಲ್ವಾ? ನೋಡಿ.
ಹೌದು ಸರ್, ವಾರ ವಾರ ಮಾಡ್ತೀರಲ್ಲ, ಎಲ್ಲಿ ಇದು ಜಾತ್ರೆ ಪಾತ್ರೆ ಎಲ್ಲ ಕಳಿಸ್ತೀರ?
ಹಾಂ, ಎಲ್ಲ ಕಡೆ ಕಳಿಸ್ತೀವಿ. ನಮ್ದೊಂದು Indian hallikar ಅಂತ ಒಂದು ಚಾನಲ್ ಇದೆ, ಎಲ್ಲ ಕಡೆ ಹೋಗ್ತೀವಲ್ಲ ನಾವು.
ಯಾರೋ ಇನ್ನೊಬ್ರು ಹೊಡ್ಕತ್ತಾರೆ ಅವರು.
ಹ್ಞೂ, ಬರ್ತಾರೆ ನಮ್ಮ ಜೊತೆ, ನಾವೆಲ್ಲ ಇಬ್ಬರು ಜೊತೆಲೆ ತುಮಕೂರಿಂದ ಬಂದು. ಅವ್ರು ಆ ಕಡೆ ಹೋದ್ರು, ನಾವು ಈ ಕಡೆ ಈ ಕುರಿ ಮೇಕೆ ಮಾಡ್ಕೊಂಡು ಈ ಕಡೆ ಬಂದೆ ನಾವು.
ಹ್ಞೂ, ಅದು ಎದ್ದೇ ಮಾಡ್ಬೇಕು.
ಹ್ಞೂ, ಲೇಟಾಗಿ ಬಂದು ನಾವು ಲೇಟಾಗಿ ಬಂದು ನಾವು ತುಮಕೂರಿಂದ ಬರಬೇಕು, ಲೇಟ್ ಆಯಿತು.
ಅದೇ ಅದೇ.
ಏನು ಗೌಡ್ರು ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದೆ.
ಏನು ಬೆಲೆ ಕಟ್ಟೋರು? ಏನು ಬೆಲೆ ಕಟ್ಟೋರು?
ಬೆಲೆ ಅವರು ಐವತ್ತು ಸಾವಿರ ಹೇಳ್ತಾವ್ರೆ.
ಹೌದಾ? ಮಾತಾಡ್ಸೋಣ. ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ದೀರಾ? ಓಹೋ,
ವ್ಯಾಪಾರ ಅರವತ್ ಅಲ್ಲ ಐವತ್ತಾರು ಹೇಳ್ತಾರೆ.
ಐವತ್ತಾರು. ಹೋರಿಗಳ ಹಸಿ ಮಾಡ್ಕೊ.
ಖುಷಿ ಮಾಡ್ಕೊಳ್ಳು.
ಓಹೋ, ಐವತ್ತಾರು ಹೇಳ್ತೀರಾ? ಹ್ಞೂ, ಫೈನಲ್ ರೇಟು?
ಯಾರು ಚಾನಲ್ ಬಿಡ್ತಾರಾ?
ಹ್ಞೂ, Indian hallikar.
ಹಾ
ಹೋರಿ ಕರ ಕಂಡ ಕಾಣ್ತವೆ, ಇನ್ನು ಅಲ್ಲಿ ಬಂದಿಲ್ಲ.
ಹಾ ಇನ್ನೂ ಅಲ್ಲ ಇಲ್ಲ.
ಹ್ಞೂ.